ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಹೊಮ್ಮರಗಳ್ಳಿ ಗ್ರಾಮ ಶಾಖೆಯ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನಲ್ಲಿ 118ನೇ ಸಂಸ್ಥಾಪನಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು ಮತ್ತು ಬ್ಯಾಂಕಿನ ಗ್ರಾಹಕರು ಬ್ಯಾಂಕ್ನಲ್ಲಿ ಸಾಲ ಪಡೆದು ಸರಿಯಾದ ಸಮಯಕ್ಕೆ ಹಣ ಪಾವತಿಸುವ ಮತ್ತು ಉತ್ತಮ ಗ್ರಾಹಕರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರು ನವೀನ್ ಕುಮಾರ್, ಸಿಬ್ಬಂದಿ ವರ್ಗದವರು, ಸ್ವಸಹಾಯ ಸಂಘದವರು, ಸಂಜೀವಿನಿ ಸಂಘದವರು, ಧರ್ಮಸ್ಥಳ ಸಂಘದವರು, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷರು ಹೆಚ್ ಬಿ ರಾಜೇಶ್, RSS ಕಾರ್ಯಕರ್ತರು ಮಹೇಶ್, ಹರೀಶ್, ರಮೇಶ್, ಬ್ಯಾಂಕಿನ ಗ್ರಾಹಕರು ಮತ್ತು ಇತರರು ಹಾಜರಿದ್ದರು.
ರಮೇಶ್ ಜಿ.
ಸರ್, ಸರ್ ಬನ್ನಿ ಸರ್, ಬನ್ನಿ ಪ್ಲೀಸ್. ಮೇಡಮ್, ಮೇಡಮ್ ಬನ್ನಿ ಪ್ಲೀಸ್.
ಅಂದ್ರೆ ಯಾವುದೋ ಒಂದು ಒಳ್ಳೆಯ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ರ ಒಬ್ಬನೇ ವ್ಯಕ್ತಿ ಅದನ್ನು ಪ್ರಾರಂಭ ಮಾಡಲಿ, ಉದ್ದೇಶ ಸ್ಪಷ್ಟ ಇದ್ರ ಅದು ತುಂಬಾ ದೊಡ್ಡ ಆಲದ ಮರವಾಗಿ ಬೆಳೀತಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಅದೇ ರೀತಿ ಈ ಬ್ಯಾಂಕನ್ನು ಕೂಡ 1908ನೇ ಇಸ್ವಿನಲ್ಲಿ ಇವತ್ತಿನ ಗುಜರಾತ್ ರಾಜ್ಯ ಏನಿದೆ ಅದರ ಬರೋಡಾ ಮಹಾರಾಜರು ಸಯ್ಯಾಜಿರಾವ್ ಗಾಯಕ್ವಾಡ್ ಅಂತೇಳಿ ಬೇರೆ ಬೇರೆ ವ್ಯವಹಾರದ ದೃಷ್ಟಿಯಿಂದ ಉದ್ದೇಶ ಇಟ್ಟುಕೊಂಡು ಸ್ಥಾಪನೆಯನ್ನು ಮಾಡಿದ್ರು. ಆ ಸ್ಥಾಪನೆ ಮಾಡಿದ್ರೆ ಆಶ್ಚರ್ಯ ಆಗ್ಬೋದು, ಇಲ್ಲಿ ತನಕ 5538 ಶಾಖೆಗಳು, ಅಂದ್ರೆ ಇದೇ ತರದ ಬ್ರಾಂಚ್ಗಳು ಇಡೀ ದೇಶದಾದ್ಯಂತ ಇದೆ. ಅಷ್ಟೇ ಅಲ್ಲ, ನೀವು ಕೀನ್ಯಾ, ಗಯಾನ, ಮಾರಿಸಸ್ಸು, ಲಂಡನ್ ಈ ತರ ಬೇರೆ ಬೇರೆ ದೇಶಗಳಲ್ಲೂ ಈ ಬ್ಯಾಂಕ್ ಆಫ್ ಬರೋಡಾದ ಶಾಖೆಗಳನ್ನ ತೆರೆದಿದೆ ಅಂತಂತಂದ್ರೆ ಹೆಮ್ಮೆ ಅಂತ ಅನ್ಸುತ್ತೆ. ಸುಮಾರು 2017ನೇ ಇಸ್ವಿ ಆ ಸಮಯಕ್ಕೆ 10,441 ATMಗಳು, ಬ್ಯಾಂಕ್ ಆಫ್ ಬರೋಡಾದ ATMಗಳು ದೇಶದಾದ್ಯಂತ ಕಾರ್ಯಾಚರಣೆ ನಡೆಸ್ತಾ ಇದೆ. ಇದು ಒಂದು ಭಾಗ. ಮತ್ತು ದೊಡ್ಡ ಒಂದು ಆರ್ಥಿಕ ಬೆಳವಣಿಗೆಯಾಗಿ ಸುಮಾರು ನನಗೆ ಗೊತ್ತಿರೋ ಮಟ್ಟಕ್ಕೆ ಒಂದು 3.5 ಲಕ್ಷ ಕೋಟಿಯಷ್ಟು ವ್ಯವಹಾರವನ್ನ ಈ ಬ್ಯಾಂಕಿನ ಶಾಖೆಗಳು ಮಾಡಿದೆ ಅಂತಂದ್ರೆ ನಮ್ಗೆ ಅಚ್ಚರಿ ಆಗ್ಬೋದು. ಹಾಗಾಗಿ ಇಲ್ಲಿ ನಮ್ಮ ಹೊಮ್ಮರಗಳ್ಳಿ ಸಾಮಾನ್ಯ ಬೆಳೀತಾ ಇರೋ ಅಂತ ಒಂದು ಗ್ರಾಮ ಇದು. ಹೋಬಳಿ ಕೇಂದ್ರ ಅಲ್ಲದೆ ಇದ್ರೂ ಹೋಬಳಿಗಿಂತ ದೊಡ್ಡ ಗ್ರಾಮ ಹಂಪಾಪುರ ಹೋಬಳಿ ಕೇಂದ್ರ ಆದ್ರೂ ಅದಕ್ಕಿಂತ ಹೆಚ್ಚಿನ ವ್ಯವಹಾರ ಇರುವಂಥದ್ದು ಇಲ್ಲಿ. ಸದ್ಯ ನಮಗೆ ಒಂದು ಒಳ್ಳೆ ಬ್ಯಾಂಕು ಆ ಸಮಯಕ್ಕೆ ಬಂತು. ಬಂದಾಗ ಅದರ ಬೆಳವಣಿಗೆ ನಾವು ನೋಡ್ತಾ ಇದೀವಲ್ಲ, ಸಾಮಾನ್ಯವಾಗಿ ಒಂದು ಆನಂದ ಆಗತ್ತೆ ಬ್ಯಾಂಕಿನ ಒಳಗಡೆ ಬಂದ್ರೆ. ಇಲ್ಲಿನ ಸಿಬ್ಬಂದಿಗಳಿರ್ಬೋದು, ನೀವು ಯಾವುದೇ ವಿಭಾಗಕ್ಕೆ ಹೋಗಿ ಯಾವುದೋ ಹಣ ಕಟ್ಟಬೇಕು ಅಥವಾ ಯಾವುದೋ ಒಂದು ಚಿಹ್ನೆ ಇಡಬೇಕು ಅಥವಾ ಮ್ಯಾನೇಜರ್ ಹತ್ರ ನಾವು ಏನೋ ಕೇಳಬೇಕು, ಸಾಮಾನ್ಯವಾಗಿ ಅಲ್ಲಿ ಇರಪ್ಪ ಒಂದು 10 ನಿಮಿಷ ಆಗ್ಲಿ ಅಥವಾ ಈ ರೀತಿ ಅವ್ರ ಸ್ವಭಾವ ಇಲ್ಲ. ತುಂಬಾ ಆನಂದವಾಗಿ ಕೂತ್ಕೊಳ್ಳಿ, ನೋಡ್ತೀನಿ, ಇವ್ರೊಂದು ಕೆಲಸ ಆಗ್ಬಿಡ್ಲಿ. ಈ ರೀತಿ ನೀವು ಯಾವ್ದೋ ಗೋಲ್ಡ್ ಇಡಬೇಕು, ಗೋಲ್ಡ್ ಬಿಡಿಸ್ಬೇಕು ಅಂತಂದ್ರೆ ನಮ್ಮ ಸೋಮಶೇಖರ ಅವ್ರು ಇದಾರೆ. ನೀವು ಗೋಲ್ಡ್ ಬಿಡಿಸ್ಲಿಕ್ಕೆ ಬರ್ತಾ ಇದೀನಿ ಅಂತ ಅವ್ರಿಗೊಂದು ಫೋನ್ ಮಾಡಿದ್ರೆ ಸಾಕು, ಆ ಎಲ್ಲ ಮಾಹಿತಿಯನ್ನ ಕಲೆಯಾಗಿ ಎಷ್ಟು ಕಟ್ಟಬೇಕು ಎಲ್ಲ ಫಾರಂ ಎಲ್ಲ ಬರೆದು ರೆಡಿ ಇಟ್ಟಿರ್ತಾರೆ ಅವರು. ಈ ರೀತಿ ನಮಗೆ ಒಂದು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಬತ್ತು ಅಂತಂದ್ರೆ ಗಂಟೆಗಟ್ಟಲೆ ನಿಂತ್ಕೊಂಡಿದೀವಿ ಅನ್ನುವಂಥದ್ದಿಲ್ಲ. ಅನೇಕ ಬ್ಯಾಂಕ್ಗಳಲ್ಲಿ ಇವತ್ತುವೆ ಆಧುನಿಕತೆ ಬೆಳೆದಷ್ಟು ಮುಂದುವರೆದಿಲ್ಲ. ನಾವು ದುಡ್ಡು ಕಟ್ಟಾದ್ಮೇಲೆ ಪಾಸ್ ಪುಸ್ತಕ ಎಂಟ್ರಿ ಮಾಡಿಸ್ಬೇಕಿದ್ರೆ ಅವ್ರ ಕೈಲೇ ಎಂಟ್ರಿ ಮಾಡಿಸ್ಬೇಕು, ಅದಕ್ಕೆ ಬೇರೆ ಕ್ಯೂ. ನಾವು ಅನೇಕ ಬ್ಯಾಂಕ್ಗಳೆಲ್ಲ ನೋಡ್ತೀವಿ CGB ನಲ್ಲಿ. ಅಂದ್ರೆ ಆ ಬ್ಯಾಂಕನ್ನು ನಾನು ಕೀಳುವಂತೆಲ್ಲ, ಅಂದ್ರೆ ಆಧುನಿಕತೆ ಮುಂದುವರೆದಂಗೆ ಬೆಳವಣಿಗೆ ಆಗ್ಬೇಕು ಅನ್ನೋಂಥದ್ದು. ಗಂಟೆಗಟ್ಟಲೆ ನಾವು ಪಾಸ್ ಪುಸ್ತಕ ಎಂಟ್ರಿ ಮಾಡ್ಲಿಕ್ಕೆ ಕ್ಯೂ ನಿಂತ್ಕೋತೀವಿ. ಆದ್ರೆ ಇಲ್ಲಿ ಅಲ್ಲಿ ನಾವು ಕಟ್ಬಿಟ್ಟ ತಗೊಂಡ ಮಿಷಿನ್ ಬಂದಿದೆ, ಅಲ್ಲಿ ಹಾಕಿದ್ರೆ ಅದನ್ನ ಎಂಟ್ರಿ ಮಾಡಿಕೊಡುತ್ತೆ. ಈ ರೀತಿ ಸಾಮಾನ್ಯ ಜನಗಳ ಎಲ್ಲ ಯೋಗಕ್ಷೇಮ, ಅವ್ರಿಗೆ ಬೇಕಾದಂತ ವ್ಯವಸ್ಥೆಗಳನ್ನ ಅತ್ಯಂತ ಸುಲಲಿತವಾಗಿ ಸಂತೋಷವಾಗಿ ಎಲ್ಲರೂ ಒಂದ್ ರೀತಿ ನಮ್ಮ ಕುಟುಂಬದ ಸದಸ್ಯರೇನೋ ಅನ್ನೋ ರೀತಿನಲ್ಲಿ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಅದು ತುಂಬಾ ಹೆಮ್ಮೆ ಅನ್ಸುತ್ತೆ.
ಅಂದರೆ ಒಂದು ಸಂಸ್ಥೆ ಯಾವ ಮಟ್ಟಕ್ಕೆ ಬೆಳೆದು ಯಾವ ಹಂತದಲ್ಲಿ ನಿಂತಿದೆ ಅಂತ ಹೇಳಿ ಹಿರಿಯರು ನಮ್ಗೆ ತಿಳಿಸ್ಕೊಟ್ರು. ಆದರೆ ನಾನು ವಿಶೇಷವಾಗಿ ಈ ಸಂಸ್ಥೆಯಿಂದ ನಾನೇನು ಪಡ್ಕೊಂಡೆ ಅನ್ನೋದ್ರ ಬಗ್ಗೆ, ಯಾಕೆಂದರೆ ಬ್ಯಾಂಕ್ ಆಫ್ ಬರೋಡ ಬರೋದಕ್ಕಿಂತ ಮುಂಚೆ ಇಲ್ಲಿ ಎರಡು ಶಾಖೆಗಳಿದ್ವು. ನಾನು ಒಂದು ಬಡ ಕುಟುಂಬ ಆದಂಥ ಒಂದು ಮನೆ ಕಟ್ಟಬೇಕು, ಒಂದು ಮದುವೆ ಮಾಡಬೇಕು ಅಂದರೆ ಜೀವನದ ಎರಡು ಕನಸುಗಳು. ಯಾರಿಗೆ ಆದರೂ ಒಂದು ಮನೆ ಕಟ್ಟಬೇಕು, ಒಂದು ಮದುವೆ ಮಾಡಬೇಕು ಅಂದರೆ ಇಡೀ ಜೀವನವನ್ನು ತ್ಯಾಗ ಮಾಡಬೇಕು. ಆದರೆ ಒಂದು ಆ ತ್ಯಾಗ ಮಾಡೋಕ್ಕೆ ಒಂದು ಸಹಾಯವನ್ನು ಮಾಡಿದ್ರು, ಅದು ಬ್ಯಾಂಕ್ ಆಫ್ ಬರೋಡ. ಪ್ರಧಾನಮಂತ್ರಿ ಹೌಸಿಂಗ್ ಯೋಜನೆಯಲ್ಲಿ ನನಗೆ ಒಂದು ಮನೆ ಬೇಕಾಗಿತ್ತು. ಅಂದರೆ ನಾನು ಮನೆ ಕಟ್ಟಬೇಕಾಗಿತ್ತು, ಗುರಿ ಇತ್ತು, ಅದಕ್ಕೆ ಹಣದ ಸಹಾಯ ಬೇಕಾಗಿತ್ತು. ನಾನು ಕೋಟೆ ಬ್ರಾಂಚ್ಗೆ ಮತ್ತು ಹಂಪಾಪುರದ ಎರಡು ಬ್ರಾಂಚ್ಗೆ ಹೋದಾಗ ಆ ಸ್ಕೀಮಲ್ಲಿ ನಮಗೆ ಲೋನ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಆದರೆ ಇಲ್ಲಿರುವಂಥ ಮ್ಯಾನೇಜರ್ಗೆ ನಾನು ದಾಖಲಾತಿಗಳನ್ನು ತಗೊಂಬಂದು ಸಲ್ಲಿಸ್ತೇನೆ. ಆ ಮೇಡಮ್ ಅವ್ರು ಕೇಳ್ತಾರೆ, ನನಗೆ 18 ದಾಖಲಾತಿಗಳು ಬೇಕು ಕಣಪ್ಪ ಅಂತ ಕೇಳ್ತಾರೆ. ನಾನು ತಕ್ಷಣ ನನ್ನಲ್ಲಿರೋ ದಾಖಲಾತಿಗಳನ್ನ ಮಡಗ್ತೀನಿ. 12 ದಾಖಲಾತಿಗಳು ಸರಿ ಇದೆ, ಇನ್ನು 6 ದಾಖಲಾತಿಗಳನ್ನು ಕಟ್ಟರೆ ನಿನಗೆ ಒಂದು ತಿಂಗಳು ಸಮಯ ಕೊಡ್ತೀನಿ, ನಿನಗೆ ಲೋನ್ ಅಪ್ರೂವಲ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ನಾನು ಕಳೆದ ಅವ್ರು ಕೊಟ್ಟಿದ್ದು ಒಂದು ತಿಂಗಳು, ನಾನು 13 ದಿನದೊಳಗೆ ಅವ್ರ ದಾಖಲಾತಿಯನ್ನು ನಾನು ಸಲ್ಲಿಕೆ ಮಾಡ್ತೀನಿ. ಪ್ರಥಮ ಬಾರಿಗೆ ಈ ಬ್ಯಾಂಕಲ್ಲಿ ನನಗೆ ಪ್ರಧಾನಮಂತ್ರಿ ಹೌಸಿಂಗ್ ಯೋಜನೆ ಲೋನನ್ನು ಶಾಂಕ್ಷನ್ ಮಾಡ್ತಾರೆ. ಆದರೆ ಶಾಂಕ್ಷನ್ ಮಾಡಿದ ಉಪಯೋಗ ಏನು ಅಂತಂದರೆ, ನಾವು ಪಂಚಾಯಿತಿಯಿಂದ ಒಂದು ಮನೆಯನ್ನು ತಗೋಬೇಕು ಅಂದರೆ ಸದಸ್ಯರನ್ನ, ಅಧ್ಯಕ್ಷರನ್ನ ಮನದಟ್ಟು ಮಾಡಿ ವ್ಯವಸ್ಥಾಪೂರ್ವಕವಾಗಿ, ಅಂದರೆ ಇನ್ನೆಲ್ಲ ಗೊತ್ತು ನಿಮ್ಗೆ ಏನೇನೆಲ್ಲ ಕೊಟ್ಟು ತಗೋಬೇಕು ಅನ್ನೋದು ವಾಸ್ತವ ಇವತ್ತು ನಾ ಹೇಳಬೇಕು ಅಂದರೆ, ಆ ಮನೆ 1,20,000 ನನಗೆ ಬರುವಂಥದ್ದು. ಆ ಮನೆ ಪಂಚಾಯಿತಿ ಮನೆ ತಗೋಬೇಕು ಅಂದರೆ ಪಂಚಾಯಿತಿಲಿ ಸಭೆಯಲ್ಲಿ ಆಯ್ಕೆಯಾಗಿ. ಆದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಮಾಡಿರುವಂಥ ಅದ್ಭುತ ಸ್ಕೀಮು ಬಡವರಿಗೋಸ್ಕರ ಒಂದು ದಾಖಲಾತಿ ಕೊಟ್ಟು ಮನೆ 7,60,000 ನನಗೆ ಸಬ್ಸಿಡಿ ಹಣವನ್ನು ಬರುತ್ತು. ಕೇವಲ ನಾನು ಆ ಸ್ಕೀಮಲ್ಲಿ ಮನೆಯನ್ನು ಮಾಡ್ಕೊಡ್ತಾರೆ, ಒಂದು ತಿಂಗಳಲ್ಲಿ ನಾನು ಪೂರ್ಣ ನನ್ನ ಪೇಮೆಂಟನ್ನು ರಿಲೀಸ್ ಮಾಡಿಕೊಡ್ತಾರೆ. ನನಗೆ ಒಂದು ವರ್ಷ ತುಂಬೋದ್ರೊಳಗಡೆ 7,60,000 ಹಣ ಬರುತ್ತೆ. ಒಂದು ಕಡೆ ಆ ನರೇಂದ್ರ ಮೋದಿಜಿಯವರ ನೆನೆಸ್ಕೋಬೇಕು, ಎರಡನೇದಾಗಿ ಹಣ ಬರಲಿಕ್ಕೆ ಸಹಕಾರವನ್ನು ಮಾಡಿಕೊಟ್ಟಂತ ಈ ಕೆನರಾ ಬ್ಯಾಂಕ್ನ ನನ್ನ ಮನೆ ಇರೋವರೆಗೂ ನಾನಿನವರೆಗೂ ನೆನಪು ಮಾಡ್ಕೊಳ್ತೇನೆ. ಅಂದರೆ ಒಂದು ಸಣ್ಣ ಕಾರ್ಯ ಅವರು ಕೊಡುವುದಂತ ಅವರು ಲೋನ್ ಕೊಡಲಿಕ್ಕೆ ಇರೋದು. ಆದರೆ ನನ್ನಂಥ ಒಬ್ಬ ವ್ಯಕ್ತಿ ನಾನು ಬಂದಾಗ ಅವರು ಯೋಚನೆ ಮಾಡ್ತಿದ್ರು, ಮೇಡಮ್ ನಾನು ಹೇಳಿದೆ, ಮೇಡಮ್ ಮನೆ ಕಟ್ಟಬೇಕಾದ್ರೆ ಕನಸಿದೆ, ಒಂದು ಸಹಕಾರ ಮಾಡಿಕೊಡಿ. ಆ ಡಾಕ್ಯುಮೆಂಟ್ ಅವ್ರು ಹೇಳಿದ ದಿನದೊಳಗೆ ನಾನು ಕೊಟ್ಟೆ, ಅವರೊಂದು ವಿಶ್ವಾಸ ಇಟ್ಟರಲ್ಲ, ಆ ವಿಶ್ವಾಸಕ್ಕೆ ಈ ಬ್ಯಾಂಕಿನ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ನಾನು ನನ್ನ ಮನೆ ಇರೋವರೆಗೂ ನನ್ನ ಆಯುಸ್ಸರು ಚಿರಋಣಿಯಾಗಿರ್ತೀನಿ. ಮುಂದಿನ ದಿನಗಳಲ್ಲಿ ಈ ಥರ ಒಳ್ಳೆ ಸ್ಕೀಮ್ಗಳು ಬರ್ತಾ ಇದೆ. ಇವತ್ತು ಗೋಲ್ಡ್ ಲೋನ್ಗೆ ನಾನು ಎರಡು ಸಮಸ್ಯೆ ಸಿಗಾಕೊಂಡಿದ್ದೆ. ಒಂದು ಕಡೆ ಗೋಲ್ಡ್ ಲೋನ್ ತಗೊಂಡಿದ್ದೆ, ನೀವು ಹಣವನ್ನು ಕಟ್ಟಿ ನೀವು ರಿನ್ಯೂವಲ್ ಮಾಡಬೇಕು ಅಂತೇಳಿ ಇದು ಮಾಡಿದ್ರು. ಈ ಬ್ಯಾಂಕಲ್ಲಿ ಬಂದಾಗ ನಾನು ಕೇಳಿದೆ, ನೀವು ಹಣ ಕಟ್ತಾ ಇದ್ರು ಪರವಾಗಿಲ್ಲ ಸರ್, ಹಾಗೆ ರಿನ್ಯೂವಲ್ ಮಾಡೋಂಥ ಅವಕಾಶನೂ ಕೂಡ ಇದೆ ಅಂತ ಹೇಳಿದ್ರು. ಬಹುಶಃ ತುಂಬ ಹೆಮ್ಮೆ ಆಗ್ತು. ಒಂದು ಕಡೆ ನಿಮ್ಗೆ 1 ಲಕ್ಷ ಮಾತ್ರ ಕೊಡೋದು ಅಂತ ಹೇಳಿದ್ರು, ಒಂದು ಕಡೆ ನಿಮ್ಗೆ 5 ಲಕ್ಷವರೆಗೂ ನಾವು ಅವಕಾಶ ಮಾಡಿಕೊಡ್ತೀವಿ ಅಂದರೆ ಅವರು ನಂಬಿಕೆನೂ ಇರಬೇಕು, ಜೊತೆಗೆ ನಂಬಿಕೆನೂ ಇರಬೇಕು, ವ್ಯವಹಾರಿಕವಾಗಿ ದಾಖಲಾತಿನೂ ಸರಿ ಇರಬೇಕು. ನಾವೆಲ್ಲ ನಂಬಿಕೆ ಮೇಲೆ ಬ್ಯಾಂಕ್ ಮಾಡೋಕ್ಕಾಗೋದಿಲ್ಲ. ಅಂದರೆ 3 ಅನುಕೂಲಗಳನ್ನು ಪಡೆದಂಥ ವ್ಯಕ್ತಿ ನಾನಿರ್ಬೋದು. ಅದರಿಂದ ಈ ಬ್ಯಾಂಕಿನ ಮುಂದಿನ ದಿನಗಳಲ್ಲಿ ಇಲ್ಲಿ ಕೊಡುವಂಥ ಸೌಲಭ್ಯಗಳು ಹೆಚ್ಚಿನ ರೀತಿಯಲ್ಲಿ ಕೊಳ್ಳಿ ಅಂತೇಳಿ ಇವತ್ತು ಬಂದಿದ್ದ ವಿಶೇಷ ನಾನು ಮಾತಾಡಲೇಬೇಕು ಅಂತ ಬಂದೆ. ನನಗೆ ನಾಲ್ಕನೇದಿದೆ ಯೋಜನೆ ಸರ್, PMEGP ಇದೆಯಲ್ಲ, ಕಳೆದ 4 ವರ್ಷಗಳಿಂದ ಎಲ್ಲ ಬ್ಯಾಂಕ್ಗಳು ಉಳ್ಳವರಿಗೆ PMEGP ಕೊಡ್ತಾ ಇದ್ದಾರೆ. ಮೋದಿಜಿಯವ್ರು ಕನಸು ಮಾಡ್ತಾರೆ ಯುವಕರು ಬೆಳಿಬೇಕು ದೇಶದಲ್ಲಿ ಅಂತೇಳಿ. ಯುವಕರಿಗೋಸ್ಕರ ಮುದ್ರಾ ಯೋಜನೆ ಕೊಟ್ಟಿದ್ದಾರೆ, ಹಲವಾರು ಯೋಜನೆ ಲೋನ್ಗಳು ಕೊಟ್ಟಿದ್ದಾರೆ. ಅದೇ ದಾಖಲಾತಿ ನಾವು ಕೊಡ್ತೀವಿ ಸರ್. ಅದೇ PMEGPನ ಕಳೆದ 4 ವರ್ಷದಿಂದ ಯಾವ್ಯಾವ ಬ್ಯಾಂಕ್ ಕೊಟ್ಟಿದೆ, ಉಳ್ಳವರಿಗೆ ಮಾತ್ರ ಕೊಟ್ಟಿದ್ದೀರಾ. ನಾನು 4 ವರ್ಷದಿಂದ ಎಲ್ಲ ಎಸ್ಟಿಮೇಟ್ಗಳು ಮಾಡಿದ್ದೀನಿ, ಎಲ್ಲ ಪ್ಲ್ಯಾನ್ಗಳು ಮಾಡಿದ್ದೀನಿ. ನಿಮ್ಮ ಲೀಗಲ್ ಆಗಿ ಏನು ಬೇಕು ಸರ್? ನೀವು 25 ಲಕ್ಷ ಲೋನ್ ಕೊಡ್ತೀರಿ ಅಂದರೆ 50 ಲಕ್ಷ ರೂಪಾಯಿ ಶೂರಿಟಿ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ನನ್ನ ಅರ್ಹತೆಯನ್ನು ಚೆಕ್ ಮಾಡಿ, ನಾನೆಲ್ಲ ಯಾರೇ ಬಂದು ಯುವಕರು ಬರಲಿ, ಇವತ್ತು ಯುವ ಸಮೂಹ ಬೆಳಿಬೇಕು, ನಮಗೂ ಒಂದು ಕನಸಿದೆ ಏನಾರು ಒಂದು ಮಾಡಬೇಕು ಅಂತೇಳಿ. ಆದರೆ PMEGP ಲೋನ್ಗೆ ಎಲ್ಲರೂ ಕೂಡ ನೀವು ನನ್ನ ಸ್ಪಾಟ್ ವೆರಿಫಿಕೇಶನ್ ಮಾಡಿ ಒಂದು 10-12 ಜನ ಹಾಕ್ತೀವಿ, ಅಲ್ಲಿ ಪ್ರಾಮಾಣಿಕ ಇರೋರು ಕೊಡಬೇಕು ಅಂತೇಳಿ ಈ ಬ್ಯಾಂಕು ಈಗ ಮಾಡಿರುವಂಥ ಸೇವೆ ಜೊತೆಗೆ ಇನ್ನಷ್ಟು ಸೇವೆಯನ್ನು ಕೊಳ್ಳಿ. ಇಲ್ಲಿರುವಂಥ ನಮಗೆ ಬ್ಯಾಂಕ್ ಸಿಬ್ಬಂದಿಗಳು ಹೃದಯಪೂರ್ವಕವಾಗಿ
ಬೆಳಗಿದ ಎಲ್ಲ ಹಿರಿಯ ವ್ಯಕ್ತಿಗಳಿಗೆ ಧನ್ಯವಾದಗಳು ತಿಳಿಸ್ತಾ, ದೀಪ ಬೆಳಗುವ ಮುಖಾಂತರ ಈ ಕಾರ್ಯಕ್ರಮದ ಆರಂಭವನ್ನು ತುಂಬ ಉಜ್ವಲಗೊಳಿಸಿದ್ದೀರ. ಹಾಗಾಗಿ ನಮ್ಮೆಲ್ಲರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಬ್ಯಾಂಕ್ ಆಫ್ ಬರೋಡ ಇಲ್ಲಿಗೆ 118ನೇ ವರ್ಷ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಜೊತೆಗೆ ಇನ್ನೊಂದು ವಿಷಯ ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನು ಅಂದರೆ, ಹೊಮ್ಮರಗಳ್ಳಿ ಶಾಖೆ ಇಲ್ಲಿಗೆ ಮುಂದಿನ ತಿಂಗಳಿಗೆ 9 ವರ್ಷ ಕಂಪ್ಲೀಟ್ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ತನಕ ನಮ್ಮಲ್ಲಿ ಸಾಧ್ಯವಾದಷ್ಟು ಅತ್ಯುತ್ತಮ ರೀತಿಯಲ್ಲಿ ನಾವೆಲ್ಲರೂ ನಿಮಗೆ ಸೇವೆಯನ್ನು ಸಲ್ಲಿಸೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದೀವಿ. ಇದುವರೆಗೂ ನಾವು ಸೇವೆ ಸಲ್ಲಿಸಿರ್ತಕ್ಕಂಥ ಸಹೋದ್ಯೋಗಿಗಳಾಗಿರ್ಬೋದು, ಈಗ ಸೇವೆ ಸಲ್ಲಿಸ್ತಿರೋಂಥ ಸಹೋದ್ಯೋಗಿಗಳಾಗಿರ್ಬೋದು, ಎಲ್ಲರೂ ಕೂಡ ಗ್ರಾಹಕರ ಒಂದು ಸೇವೆಗಾಗಿ ಅವರ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯವಾದಷ್ಟು ಉತ್ತಮ ರೀತಿಯಲ್ಲಿ ಸೇವೆ ನೀಡ್ತಾ ಇದ್ದೀವಿ. ಎಲ್ಲಾದರೂ ಯಾವಾಗಲಾದರೂ ಹೆಚ್ಚು ಕಡಿಮೆ ತಾಂತ್ರಿಕ ದೋಷದಿಂದಾಗಿರ್ಬೋದು, ಹಾಗಾಗಿ ಸಿಬ್ಬಂದಿಗಳ ಒಂದು ರಜೆ ಇಂಥ ಸಮಯದಲ್ಲಿ ಏನಾದ್ರು ಸಮಸ್ಯೆಗಳಾಗಿದ್ದರೆ ಹಾಗಾಗಿ ನಾವು ಕ್ಷಮೆ ಕೋರ್ತೀವಿ ಇಂಥ ವಿಷಯದಲ್ಲಿ. ಇದ್ರ ಜೊತೆಗೇ ಇಲ್ಲಿ ತನಕ ನಮಗೆ ನೀವೆಲ್ಲರನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ಸಹಕಾರ ನೀಡಿಕೊಂಡು ಈ ಒಂದು ನಮ್ಮ ಬ್ರಾಂಚ್ ತುಂಬ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬರ್ತಿರೋಕ್ಕೆ ಕಾರಣವಾಗಿದ್ದೀರಾ. ಹಾಗಾಗಿ ನಾವೆಲ್ಲರೂ ಸಿಬ್ಬಂದಿಗಳ ಪರವಾಗಿ ಧನ್ಯವಾದಗಳನ್ನ, ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ ನಿಮ್ಮೆಲ್ಲರಿಗೂ. ಮತ್ತು ನಮ್ಮ ನೆಚ್ಚಿನ ಗ್ರಾಹಕರು ಅವರ ಅಭಿಪ್ರಾಯಗಳನ್ನು ತಿಳಿಸ್ಕೊಳ್ಬೇಕಾಗಿ ನಮ್ಮಲ್ಲಿ ನಮಗೆ ಏನಾದರೂ ಸಲಹೆಗಳಿದ್ದರೆ ತೆಗೆದುಕೊಳ್ಳುವಂಥದ್ದು ಅದೆಲ್ಲ ನೀಡಬೇಕಾಗಿ ಅಂತ ನಾವು ಕೇಳ್ಕೊಳ್ತೀವಿ.